ಓಕೆ, ನಾವು ಫರಿಸಾಯರು ಯಾರು ಅಂತ ಕಲ್ತಿದ್ದೀವಿ, ಸದ್ದುಕಾಯರು ಯಾರು ಅಂತ ಕಲ್ತಿದ್ದೀವಿ, ಶಾಸ್ತ್ರಿಗಳು ಯಾರು ಅಂತ ಕಲ್ತಿದ್ದೀವಿ. ಇವತ್ತು ನಾವು ನಾಲ್ಕನೇದಾಗಿ ಎಸಿನ್ಸ್, ಈ ಎಸಿನ್ಸ್ ಯಾರು ಅಂತ ಮತ್ತೆ ಸುಂಕದವರು ಯಾರು ಅಂತ ಕಲಿಯಕ್ಕಿದ್ವಿ. We gonna learn today about Essenes and tax collector. Essenes ನೋಡಿ, ಈ ಎಸಿನ್ಸು ಕನ್ನಡದಲ್ಲಿ ಹೆಂಗ್ ಕರೀತಾರೆ ಅಂದ್ರೆ ಎಸಿನ್ಸ್ ಅಂತಾನೆ. E S S E N E S, Essenes ಅಂತ ಕರೀತಾರೆ. ಯಾರು ಈ ಎಸಿನ್ಸು? ಈ ಎಸಿನ್ಸು ಸುಮಾರು ಒಂದು ಕ್ರಿಸ್ತಪೂರ್ವ ನೂರ ಐವತ್ತರಲ್ಲಿ ಇವರು ಲೇವಿಯರಾಗಿದ್ರು. They from Levitical priesthood. ಇವರು ದೇವ ದೇವರ ಆಲಯದ, ಯೆರೂಸಲೇಮ್ ದೇವರ ಆಲಯದ ಆಲಯದಲ್ಲಿದ್ದ ಲೇವಿಯರು. ಈ ಲೇವಿಯರು ತನ್ನನ್ನು ಪ್ರತಿಷ್ಠೆ ಮಾಡಿಕೊಂಡಿದ್ರು, ಬೇರ್ಪಡಿಸ್ಕೊಂಡಿದ್ರು. ಈ ಕೆಲವೊಂದು ಈ ಒಂದು ಲೇವಿಯರು ಈ ಕೆಲ್ ಇನ್ನೂ ಬೇರೆ ಆ ಈ ಲೇವಿಯರನ್ನು ಯಾಜಕರನ್ನು ಕಂಡು ಅವ್ರಿಗೆ ಬಹಳ ದುಃಖ ಆಯಿತು. ಯಾಕಂದ್ರೆ ಆ ಕಾಲದಲ್ಲಿ ಅರಸರಿಗೂ ಅಧಿಕಾರಿಗಳಿಗೂ ಮಂತ್ರಿಗಳಿಗೂ ಅವರು ಏನ್ ಮಾಡ್ತಾ ಇದ್ರು ಅಂದ್ರೆ ನೈಸ್ ಮಾಡ್ತಾ ಇದ್ರು, ನೈಸ್ ಮಾಡ್ತಾ ಇದ್ರು. ದೇವರ ಆಲಯದಲ್ಲಿ ಅರಸರಿಗೆ ಮಂತ್ರಿಗಳಿಗೆ ಪ್ರವೇಶವಿಲ್ಲ, ಅದು ಯಾಜಕರಿಗೆ ಮಾತ್ರನೇ. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಎಲ್ಲರಿಗೂ ಅವಕಾಶವನ್ನು ಕೊಡ್ತಾ ಇದ್ರು. ಅರಸರು ಹೇಳೋದು, ಮಂತ್ರಿಗಳು ಹೇಳೋದು, ಆ ಮಾತನ್ನೆಲ್ಲ ಕೇಳಿ ಅವರನ್ನು ಮೆಚ್ಚಿಸ್ತಾ ಇದ್ರು. ಇದು ಕೆಲವೊಂದು ಲೇವಿಯರಿಗೆ ಇಷ್ಟ ಆಗದ ಕಾರಣದಿಂದ ಇವ್ರು ಏನ್ ಮಾಡಿದ್ರು ಅಂದ್ರೆ, ನನ್ನ ನಮ್ಮನ್ನು ಬೇರ್ಪಡಿಸ್ಕೊಂತೀವಿ, ಇವ್ರ ಮಧ್ಯದಲ್ಲಿ ಇರೋದು ಬೇಡ, ಇವ್ರು ಇವ್ರು ದೇವರ ಆಲಯವನ್ನು ಅಶುದ್ಧಪಡಿಸ್ತಾ ಇದಾರೆ ಅಂತ ಇವ್ರು ದೇವ ಆಲಯವನ್ನು ಬಿಟ್ಟು ಇವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಗುಂಪು ಆಚೆ ಬರುತ್ತೆ. ಈ ಎಸಿನ್ಸು ಅನೇಕ ಭಾಗಗಳಲ್ಲಿ ಜೀವಿಸ್ತಾ ಇದ್ರು, ಒಂದು ಭಾಗವಲ್ಲ. ಆದ್ರೆ ಮೆಜಾರಿಟಿ ಮೆಜಾರಿಟಿ ಹೆಚ್ಚಾಗಿ ಜೀವಿಸ್ತಾ ಇದ್ದು Qumran cave, Qumran cave, Dead Sea ಹತ್ರ ಕುಮ್ರಾ ಕುಮ್ರಾ ಎಂಬ ಒಂದು ಒಂದು ಸ್ಥಳದಲ್ಲೇ ಸಾವಿರದ ಒಂಬೈನೂರ ನಲವತ್ತಾರಲ್ಲೇ ಈ ಒಂದು ಕುಮ್ರಾ ಕೇವ್ ಹತ್ರ, ಈ ಕುಮ್ರಾ ಗವಿ ಹತ್ರ ಒಬ್ಬ ಕುರಿ ಮೇಯಿಸ್ತಾ ಇದ್ದ ಒಬ್ಬ ಕುರುಬನು ಹುಡುಗ ಆಟ ಆಡ್ತಾ ಇರುವಾಗ, ಅದು ಕಲ್ಲೆಸಿತಾ ಇರುವಾಗ ಒಂದು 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 ಹೋಲ್ಸಲ್ಲಿ ಹೋಗಿ ಬಿದ್ದ ಬಿದ್ದಾಗ ಠಮಾಲ್ ಅಂತ ಒಂದು ಶಬ್ದ ಬಂತು. ಒಂದು ಶಬ್ದ ಬಂದಾಗ ಅವ್ರನ್ನ ಏನ್ ಮಾಡಿದ್ರು ಅಂದ್ರೆ, ಜನರನ್ನು ಕರ್ಕೊಂಡು ಬಂದು ಅದನ್ನ ನೋಡುವಾಗ ಅಲ್ಲಿ ಈ ಸುರುಳಿಗಳಿತ್ತು, ಹಳೆ ಒಡಂಬಡಿಕೆಯ ಸುರುಳಿಗಳಿತ್ತು. ಮತ್ತೆ ಈ ಎಸೆನ್ಸ್ ಬಗ್ಗೆ ಎಲ್ಲ ಅವಾಗ್ನೇ ಕಂಡುಹಿಡಿದು, ಅವಾಗ್ನೇ ಆಚೆಗೆ ಬಂತು. It's research material, ಇದು ರಿಸರ್ಚ್ ಮೆಟೀರಿಯಲ್. ದೇವಜನರೇ, ಈ ಎಸೀನ್ಸು ತನ್ನನ್ನು ಬೇರ್ಪಡಿಸ್ಕೊಂಡು ಲೋಕದ ಲೋಭಗಳಿಂದ, ಸುಖಭೋಗಗಳಿಂದ ಇವರು ಆಚೆ ಇದ್ರು. ನೈಂಟಿ ಪರ್ಸೆಂಟ್ ಅಂದ್ರೆ ಮೆಜಾರಿಟಿ ಬಂದು ಕುಮ್ರ ಹತ್ರನೇ ಜೀವಿಸಿದ್ರು. ಅದ್ ಅಲ್ಲದೆ ಈ ಈ ಈ ಈ ಒಂದು ಎಸೀನ್ಸ್ಗಳು ಅಲ್ಲಿ ಗುಂಪು ಗುಂಪಾಗಿ ಜೀವಿಸ್ತಾ ಇದ್ರು. ಒಂದು ಗುಂಪಿನ ಜನರು ದಾವೀದ ಸಮಾಧಿ ಸಮಾಧಿಯನ್ನು, the tomb of David, ದಾವೀದನ ಸಮಾಧಿಯನ್ನು ಮೇಂಟೆನ್ಸ್ ಮೇಂಟೆನೆನ್ಸ್ ಮಾಡ್ತಾ ಇದ್ದಿದ್ದು ಇವರೇ. ಮತ್ತೆ ಪಂಚಶತಮಾನದಲ್ಲಿ ಇರುವ ಮೇಲ್ಮಾಡಿ ಮೇಲ್ಮಾಡಿಯನ್ನು ಕಟ್ಟಿದ್ದು ಸಹ ಈ ಎಸೀನ್ಸ್ಗಳೇ. ಮತ್ತೊಂದು ಸತಿ ಹೇಳ್ತೀನಿ, ಈ ದಾವೀದನ ಸಮಾಧಿ ಕಲ್ಲರೆಯನ್ನು ಮೇಂಟೆನೆನ್ಸ್ ಮಾಡ್ತಾ ಇದ್ದಿದ್ದು ಇವರೇ, ಈ ಎಸೀನ್ಸ್ಗಳೇ. ಮತ್ತೆ ಈ ಮೇಲ್ಮಾಡಿ, ಅಪ್ಪರ್ ರೂಮ್ ಅಂತೀವಿ ನೋಡಿ, ಪಂಚಶತಮಾನ ದಿನದ ಮೇಲ್ಮಾಡಿ, ಅದನ್ನು ಸಹ ಕಟ್ಟಿದ್ದು ಮೇಂಟೆನೆನ್ಸ್ ಮಾಡ್ತಾ ಇದ್ದಿದ್ದು ಈ ಎಸೀನ್ಸ್ಗಳೇ ಅಂತ ನಾವು ನೋಡ್ತೀವಿ. ರಿಸರ್ಚ್ ಮೆಟೀರಿಯಲ್ ಸಿಗುತ್ತೆ ಇದು. ಈ ಎಸೀನ್ಸ್ ಏನ್ ಮಾಡ್ತಾರೆ ಅಂದ್ರೆ, ಇವರು ಲೋಕದವರಿಂದ ದೂರ ಇರ್ತಾರೆ. ಲೋಕದವರಿಂದ ಇವರು ದೂರ ಇರ್ತಾರೆ. ಅಂದ್ರೆ ಎಸೀನ್ಸ್ ಅನ್ನು ಸಾಮಾನ್ಯವಾಗಿ ನೋಡಕ್ಕಾಗಲ್ಲ. ಯಾರು ಹೆಚ್ಚಾದ ಎಸೀನ್ಸು ಮನುಷ್ಯನ್ ಇಲ್ಲದ, ಅಂದ್ರೆ ಮನುಷ್ಯನಿಂದ ದೂರ ಇರ್ತಾರೆ. ಈ ಎಸೀನ್ಸ್ಗಳು ಒಬ್ಬರನ್ ಕಂಡು ಒಬ್ಬರ ಒಬ್ಬರ ಇನ್ನೊಬ್ಬರ ಹತ್ರ ಮಾತಾಡ್ತಾ ಇರ್ಲಿಲ್ಲ. ಒಂದ್ ಎಸ್ ಇನ್ನೊಂದ್ ಎಸೀನ್ಸ್ ಹತ್ರ ಮಾತಾಡ್ತಾ ಇರ್ಲಿಲ್ಲ. ಇನ್ ಕೇಸ್ ಏನಾದ್ರೂ ಅವಶ್ಯಕತೆ ಇದ್ರೆ ಮಾತ್ರನೇ ಅವರು ಮಾತಾಡ್ತಾ ಇದ್ರು, ಇಲ್ಲಾಂದ್ರೆ ಅವರು ಮಾತಾಡ್ತಾ ಇರ್ಲಿಲ್ಲ. ಅವ್ರ ಕೆಲಸ ಏನು ಅಂದ್ರೆ ಈ ಶಾಸ್ತ್ರಗಳನ್ನು, ಹಳೆ ಒಡಂಬಡಿಕೆ ಶಾಸ್ತ್ರವನ್ನು ಕಾಪಿ ಮಾಡೋದು. ಅದೇ ಅವ್ರು ಅವ್ರು ಅವರು ಹೆಚ್ಚಾದ ಸಮಯವನ್ನು ಅವರು ಈ ಈ ಕಾಪಿ ಮಾಡೋಕ್ಕೆ, ಶಾಸ್ತ್ರವನ್ನು ಕಾಪಿ ಮಾಡೋಕ್ಕೆ ಅವರು ಸ್ಪೆಂಡ್ ಮಾಡಿದ್ದು. ಅದನ್ನ ಬಿಟ್ಬಿಟ್ಟಿದ್ರೆ ಯೆರಿಕೋ, ಈ ಕುಮ್ರ ಅಲ್ಲಿರೋದಂದ್ರೆ ಯೆರಿಕೋ ಹತ್ರ, ಆದ್ರೆ ಅಲ್ಲಿ ಈ ಅಂಜೂರ ಸಿಗ್ತಾ ಇತ್ತು. ಮತ್ತೆ ಕೆಲವೊಂದು ಎಸೀನ್ಸು ಕುರಿಗಳನ್ನು ಮೇಯಿಸ್ತಾ ಇದ್ರು, ಕೆಲವೊಂದು ಎಸೀನ್ಸು ಅಡಿಗೆ ಮಾಡ್ತಾ ಇದ್ರು, ಕೆಲವೊಂದು ಎಸೀನ್ಸ್ ವ್ಯವಸಾಯ ಮಾಡ್ತಾ ಇದ್ರು. ಆದ್ರೆ ಹೆಚ್ಚಾದ ಸಮಯ ಇವರು ಕಾಪಿ ಮಾಡ್ತಾ ಇದ್ರು. ಈ ಎಸೀನ್ಸ್ ಒಂದು ಅಭ್ಯಾಸ ಏನು ಅಂದ್ರೆ, ತನ್ನನ್ನು ದಿನ ಎರಡು ಸತಿ ಶುದ್ಧಿಗೊಳಿಸ್ಕೊಂತಾರೆ. ಈ ಎಸೀನ್ಸ್ ಅಂದ್ರೆ ಈ ಪದದ ಅರ್ಥ ಪರಿಶುದ್ಧ, ಪರಿಶುದ್ಧತೆ, ಹೋಳಿ ಅಂತ. ಪರಿಶುದ್ಧತೆ, ಎಸೀನ್ಸ್ ಅಂದ್ರೆ ಪರಿಶುದ್ಧತೆ, ಪರಿಶುದ್ಧರು ಅಂತ ಹೇಳ್ಬೋದು. ಓಕೆ, ಈ ಎಸೀನ್ಸ್ ಏನ್ ಮಾಡ್ತಾ ಇದ್ರು ಅಂದ್ರೆ, ಈ ಎಸೀನ್ಸ್ ದಿನ ತನ್ನನ್ನು ನೀರಿಂದ ಶುದ್ಧಿಗೊಳಿಸ್ಕೊಂತ ಇದ್ರು. ದಿನ ನೀರಿಂದ ಶುದ್ಧಿಗೊಳಿಸ್ಕೊಂತ ಇದ್ರು. ಈಗ ಒಂದು ತೊಟ್ಟಿ ನೀರಿತ್ತು, ಒಂದು ತೊಟ್ಟಿ ಒಂದು ತೊಟ್ಟಿಯ ನೀರು. ಈ ಎಸೀನ್ಸ್ ಏನ್ ಮಾಡ್ತಾ ಇದ್ರು ಅಂದ್ರೆ, ಒಬ್ರು ಹಿಂದೆ ಒಬ್ರು ಏನ್ ಮಾಡ್ತಾ ಇದ್ರು, ಹಂಗೆ ನೀರಲ್ಲೇ ಆ ಒಂದು ಒಂದು ತೊಟ್ಟಿ ನೀರಲ್ಲಿ ಹಂಗೆ ಎಳೆದು ಹಂಗೆ ಈ ತರ ಬಗ್ಗಿ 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 ತನ್ನನ್ನು ಫುಲ್ ಆಗಿ ಸ್ನಾನ ಮಾಡಿಸ್ಕೊಂಡು ಈ ಈ ಕಡೆಯಿಂದ ಆ ಕಡೆಗೆ ಬರ್ತಾ ಇದ್ರು. ಹಿಂಗ್ ಹೋಗ್ತಾ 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 ಬೆಂಡ್ ಮಾಡಿಕೊಂಡು ಈ ಕಡೆಯಿಂದ ಆ ಕಡೆಗೆ ಬಂದ್ಬಿಡ್ತಾ ಇದ್ರು. ಸೊ ಅದೇ ರೀತಿಯಲ್ಲಿ ಎಲ್ಲರೂ ಸಹ ಒಂದು ಎಲ್ಲ ಎಸೀನ್ಸು ಬೆಳಗ್ಗೆನೂ ರಾತ್ರಿನೂ ತನ್ನನ್ನು ನೀರಿಂದ ಶುದ್ಧಿಗೊಳಿಸ್ಕೊಂತ ಇದ್ರು. Purification, sanctification through water. ಯಾಕಂದ್ರೆ ಇವರು ಆಲಯದಲ್ಲಿ ಆ ತೊಟ್ಟಿ ಇತ್ತಲ್ವಾ, ಅದರಲ್ಲಿ ದಿನ ಕೈ ಕಾಲನ್ನು ತನ್ನನ್ನು ಶುದ್ಧೀಕರಿಸ್ಕೊಂತ ಇದ್ರೆ ಶುದ್ಧೀಕರಣ ತೊಟ್ಟಿ ಇತ್ತು. ಸೊ ಅದನ್ನೇ ಅವ್ರು ಏನ್ ಮಾಡ್ತಾ ಇದ್ರು ಮಾಡ್ತಾ ಇದ್ರು. ಆಮೇನ್. ಸೊ ಯಾಕೆ ಈ ಎಸೀನ್ಸ್ ಯಾಕೆ ಈ ಎಸೀನ್ಸ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ದೇವ್ರ ಜನರೇ, ನಾವು ಮರಿಬಾರ್ದು, ಯೋ ಸ್ಥಾನಿಕನಾದ ಯೋಹಾನನು ಒಬ್ಬ ಎಸೀನ್, ಸ್ಥಾನಿಕನಾದ ಯೋಹಾನನು ಒಬ್ಬ ಎಸೀನ್. ಅನೇಕರಿಗೆ ಗೊತ್ತಿಲ್ಲ ಈ ದೀಕ್ಷಾಸ್ನಾನ ಎಲ್ಲಿಂದ ಬಂತು. ಹಳೆ ಒಡಂಬಡಿಕೆಯಲ್ಲಿ ತೋರಿಸಿ ದೀಕ್ಷಾಸ್ನಾನ ಎಲ್ಲೈತೆ, ಯಾರು ದೀಕ್ಷಾಸ್ನಾನ ತಗೊಂಡಿದ್ದಾರೆ? ಒಂದು ಕೊರಿಂಥಿ ಹತ್ತರಲ್ಲಿ ಪೌಲನು ಒಂದು ನೆರಳಾಗಿ, ಒಂದು ಹೋಲಿಕೆಯಾಗಿ ಅವರು ಸಮುದ್ರದಲ್ಲಿ, ಮೋಡದಲ್ಲಿ, ಮೋಶೆಯಲ್ಲಿ ದೀಕ್ಷಾಸ್ನಾನ ತಗೊಂಡ್ರು. ಸಮುದ್ರದಲ್ಲಿ ಮುಕ್ಕಿದ್ರು ಅವ್ರನ್ನ? ಇಲ್ಲ, ಸಿಂಬಾಲಿಕ್. ಯಾರು ದೀಕ್ಷಾಸ್ನಾನ ತಗೊಂಡಿಲ್ಲ. ಆದ್ರೆ ಈ ಎಸೀನ್ಸ್ ತನ್ನನ್ನು ಶುದ್ಧೀಕರಿಸ್ಕೊಂತ ಇದ್ರು. ಸೊ ಸ್ಥಾನಿಕನಾದ ಯೋಹಾನನು ಇವರ ಸಂಗಡ ನಾಲ್ಕು ತಿಂಗಳಿದ್ರು. ಮೂವತ್ತು ವಯಸ್ಸಲ್ಲೇ ಒಬ್ಬ ಯಹೂದ್ಯನು ಮನೆಯನ್ನು ಬಿಟ್ಟು ಬರ್ಬೇಕಂದ್ರೆ, ಅಂದ್ರೆ ಮನೆಯನ್ನು ಬಿಟ್ಟು ಆಚೆ ಹೋಗಿ ಸ್ಟೇ ಮಾಡ್ಬೇಕಂದ್ರೆ ಮೂವತ್ತು ವಯಸ್ಸಾಗಬೇಕು. ಯೇಸು ಸ್ವಾಮಿನೂ ಸಹ ಅದಕ್ಕೆ ಮೂವತ್ತು ವಯಸ್ಸಲ್ಲಿ ಮನೆಯನ್ನು ಬಿಟ್ಟು ಯೋರ್ದಾನ್ ನದಿಗೆ ಬರ್ತಾರೆ. ಮುಂಚೆ ಯಾಕೆ ಬಂದಿಲ್ಲ ಅಂದ್ರೆ, ಅದು ಯಹೂದ್ಯರ ಸಂಪ್ರದಾಯದ ಪ್ರಕಾರ ಒಬ್ಬ ಮಗನು ಮೂವತ್ತು ವಯಸ್ಸುವರೆಗೂ ರಾತ್ರಿ ಯಾರು ಎಲ್ಲೂ ಹೋಗಿ ಸ್ಟೇ ಮಾಡಂಗಿಲ್ಲ. ಅದಕ್ಕೆ ಸ್ಥಾನಿಕನಾದ ಯೋಹಾನನು ಸಹ ಮೂವತ್ತು ವಯಸ್ಸಲ್ಲಿ ಬಂದು ಈ ಎಸೀನ್ಸ್ ಜೊತೆ ಸೇರ್ಕೊಂಡು ನಾಲ್ಕು ತಿಂಗಳು ಅವ್ರ ಜೊತೆ ಇದ್ದು, ಮತ್ತೆ ಅದಕ್ಕೆ ಯೇಸು ಸ್ವಾಮಿನೂ ಸಹ ಮೂವತ್ತು ವಯಸ್ಸಲ್ಲಿ ಬಂದು ಸ್ಥಾನಿಕನಾದ ಯೋಹಾನನ ಕೈಯಲ್ಲಿ ದೀಕ್ಷಾಸ್ನಾನವನ್ನು ಮಾಡ್ಕೊಂತಾರೆ. ಈ ಎಸೀನ್ಸ್, ಈಗ ಸ್ಥಾನಿಕನಾದ ಯೋಹಾನನು, ಈ ಸ್ಥಾನಿಕನಾದ ಯೋಹಾನನು ಸುಮಾರು ನಾಲ್ಕು ತಿಂಗಳು ಎಸೀನ್ಸ್ ಜೊತೆ ಇದ್ದು ಎಸೀನ್ ಆಗಿದ್ರು. ಯಾಕಂದ್ರೆ ಸ್ಥಾನಿಕನಾದ ಯೋಹಾನನು ಸಹ ಒಬ್ಬ ಲೇವಿ ಗೋತ್ರದವನು, ಮರಿಬಾರ್ದು. He was Levite, Levi ಗೋತ್ರದವನು, ಮರಿಬಾರ್ದು. ಆಮೇನ್. ಸೊ ಆ ಕಾರಣದಿಂದ ಎಸೀನ್ಸ್ ಆಗಿ ಮಾರ್ಪಟ್ರು. ಈಗ ಒಂದ್ ವೇಳೆ ಎಸೀನ್ಸು ಓಕೆ ಒಂದು ಯೌವನಸ್ಥ ಎಸ್ಸೀನು, ಈಗ ಸ್ಥಾನಿಕನಾದ ಯೋಹಾನನ್ ತರ ಮೂವತ್ತು ವಯಸ್ಸಲ್ಲಿ ಎಸೀನ್ಸು ತನ್ನ ತಂದೆ ತಾಯಿ ತಂದೆ ತಾಯಿ ಜ್ಞಾಪಕ ಬಂದ್ರೆ ಈ ನಾಯಕ ಎಸೀನ್ ಹತ್ರ ಹೋಗಿ ಕೇಳ್ತಾರೆ, ಅಯ್ಯ ಈ ತರ ಹೋಗ್ಬಿಟ್ಟು ನನ್ನ ತಂದೆ ತಾಯಿ ನೋಡ್ಕೊಂಡ್ಬಿಟ್ಟು ಬರ್ಬೇಕು, ತಂದೆ ತಾಯಿ ಜ್ಞಾಪಕದಲ್ಲಿ ಇದ್ದೀನಿ ಹೇಳ್ಬಿಟ್ಟು ಹೋಗ್ಬಿಡ್ಬೇಕು. ಈ ನಾಯಕನ್ಗೆ ಯಾವಾಗ ಅನ್ಸುತ್ತೋ ಕರೀತಾರೆ, ಕರೆದ್ಬಿಟ್ಟು ಹೇಳ್ತಾರೆ, ಹೋಗ್ಬಿಟ್ಟು ಮೂರೇ ದಿನದಲ್ಲಿ ಬಂದ್ಬಿಡು.
ಈಗ ಈ ಎಸ್ಸಿನ್ನು ಏನ್ ಮಾಡ್ತಾರೆ ಅಂದ್ರೆ ತನ್ನ ತಂದೆ ತಾಯಿಯನ್ನು ನೋಡಕ್ ಹೋಗ್ತಾರೆ. ಹೋಗುವಾಗ ಈ ಎಸ್ಸಿನ್ನು ಧರಿಸ್ಕೊಳ್ಳುವ ವಸ್ತ್ರವೇ ಒಂಟೆಯ ವಸ್ತ್ರ, ಒಂಟೆಯ ಚರ್ಮದಿಂದ ಮಾಡಲ್ಪಟ್ಟ ವಸ್ತ್ರ. ಮತ್ತೇನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯ. ಈ ಯೋಹಾನನಿಗೆ ಒಂಟೆ ಕೂದಲಿನ ಹೊದಿಕೆಯು ಸೊಂಟದಲ್ಲಿ ತೊಗಲಿನ ನಡುಕಟ್ಟು ಇದ್ದವು. ಅವನಿಗೆ ಆಹಾರವಾಗಿತ್ತು. ಒಂಟೆ ಕೂದಲಿನ ವಸ್ತ್ರ ಯಾರಿಗೆ? ಯೋಹಾನನಿಗೆ. ಈ ಎಸ್ಸೀನು ತನ್ನ ತಂದೆ ತಾಯಿಯನ್ನು ನೋಡಕ್ ಹೋದಾಗ ಇವರು ಈ ವಸ್ತ್ರವನ್ನು, ಒಂಟೆ ಕೂದಲಿನ ಹೊದಿಕೆಯನ್ನೇ ಧರಿಸ್ಕೊಳ್ಬೇಕು. ಮತ್ತೆ ಅವ್ರು ಹೋಗುವಕ್ಕೆ ಅವರ ಊಟ ಏನು ಅಂದ್ರೆ ಈ ಮಿಡತೆಯನ್ನು ಫ್ರೈ ಮಾಡಿ ಕೊಡ್ತಾರೆ. ಇವರು ತನ್ನ ಬೈ ಒಂದೊಂದು ಬ್ಯಾಗಲ್ಲಿ ಹೊಡಿಕೊಂಡಿರುವ ಆ ಬ್ಯಾಗಲ್ಲಿ ಹಾಕೊಂಡು ಅದೇ ಅವ್ರ ಆಹಾರ. ಲೋಕಸ್ಟ್ ಮಿಡತೆ ಮತ್ತೆ ಕಾಡು ಜೇನನ್ನು ಇಟ್ಕೊಂಡು ಇಟ್ಕೊಳ್ತಾ ಇದ್ರು ಅವರು. They had wild honey. ಈ ಎಸ್ಸೀನ್ಸ್ ಅನ್ನು ಸಾಮಾನ್ಯ ಜನರು ನೋಡಕ್ ಆಗ್ತಾ ಇರಲಿಲ್ಲ, ಯಾಕಂದ್ರೆ ಮನುಷ್ಯರಿಂದ ಅವ್ರು ದೂರ ಇರ್ತಾ ಇದ್ರು. ಮತ್ತೆ ಈ ಎಸ್ಸೀನ್ಸ್ಗಳು ಮನುಷ್ಯರ ಹತ್ರ ಮಾತಾಡ್ತಾ ಇರ್ಲಿಲ್ಲ. ಎಸೀನ್ಸ್ ಮಾತನ್ನು ಕೇಳಕ್ಕೆ ತುಂಬಾ ಕಷ್ಟ, it's very difficult. ಈಗ ಸ್ಥಾನಿಕನಾದ ಯೋಹಾನನು ಈ ಒಂಟೆಯ ಕೂದಲಿನ ವಸ್ತ್ರವನ್ನು ಧರಿಸ್ಕೊಂಡಾಗ ಜನರು ನೋಡ್ಬಿಟ್ಟು ಅಯ್ಯೋ ಎಸೀನ್ ಬರ್ತಾ ಇದಾರೆ, ಎಸೀನ್ ಬರ್ತಾ ಇದಾರೆ, ಎಸೀನ್ ಬರ್ತಾ ಇದಾರೆ ಅಂತ ಆಶ್ಚರ್ಯಪಟ್ರು. ಈ ಎಸೀನು ಬಂದಿದ್ ಮಾತ್ರ ಅಲ್ಲ, ಈ ಎಸೀನ್ ಏನ್ ಮಾಡ್ತಾರೆ, ಈ ಸ್ಥಾನಿಕನಾದ ಯೋಹಾನನು ಎಸೀನ್ ವಸ್ತ್ರವನ್ನು ಧರಿಸ್ಕೊಂಡು ಒಂದು ಎಸೀನಾಗಿ ಮಾತಾಡಕ್ಕೆ ಪ್ರಾರಂಭಿಸ್ತಾರೆ. ಈಗ ಜನರಿಗೆ ತುಂಬಾ ಆಶ್ಚರ್ಯ, ಯಾಕಂದ್ರೆ ಎಸೀನ್ಸ್ ಯಾರ ಹತ್ರನೂ ಮಾತಾಡಲ್ಲ. ಈಗ ಈ ಎಸೀನು ಮಾತಾಡ್ತಾ ಇದಾರೆ, ಏನ್ ಮಾತಾಡ್ತಾ ಇದಾರೆ ಅಂತ ಕೇಳಕ್ಕೆ ಅನೇಕ ಕಡೆಗಳಿಂದ ಬಂದ್ರು. ಅದಕ್ಕೆ ಯೋಹಾನನನ್ನು ಹುಡುಕೊಂಡು ಯೋರ್ದಾನ್ ನದಿಗೆ ಬೇರೆ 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 ಕಡೆಯಿಂದ ಬಂದ್ರು. ಯಾಕಂದ್ರೆ ಅಯ್ಯೋ ಎಸೀನ್ ಮಾತಾಡ್ತಾ ಇದಾರೆ, ಎಸೀನ್ ಏನೋ ಒಂದು ದೇವರ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಯಾಕಂದ್ರೆ ಎಸೀನ್ಸ್ಗಳು ಮಾತಾಡ್ತಾ ಇರ್ಲಿಲ್ಲ ಅಂತ ಜನರು ಹುಡುಕೊಂಡು ಬಂದ್ರು ಯೋಹಾನನ ಹತ್ರ. ಆಮೇಲೆ ಸೊ ಯೇಸು ಸ್ವಾಮಿನೂ ಸಹ ಬರ್ತಾರೆ ಯೋಹಾನನ ಹತ್ರ ದೀಕ್ಷಾಸ್ನಾನ ತಗೊಳಕ್ಕೆ. ಹಾಗೆ ಏನಾಗುತ್ತಂತ ನೋಡುವಾಗ ದೀಕ್ಷಾಸ್ನಾನವನ್ನು ಯೇಸು ಸ್ವಾಮಿನೂ ಅಂಗೀಕರಿಸ್ತಾರೆ. He authorises the baptism. ಆವಾಗಲೇ ದೀಕ್ಷಾಸ್ನಾನ ಪ್ರಾರಂಭವಾಗುತ್ತೆ. ಇಷ್ಟು ಮಾತ್ರ ಅಲ್ಲ, ಪೌಲನ್ನು ಇದರಲ್ಲಿ ಒಂದು ಉಪದೇಶವನ್ನು ತರ್ತಾರೆ. ರೋಮಾಪುರದ ಪತ್ರಿಕೆ ಆರಲ್ಲಿ ಈ ದೀಕ್ಷಾಸ್ನಾನವನ್ನು ಏನಂತ ಹೇಳ್ತಾರೆ ಅಂದ್ರೆ, ಕ್ರಿಸ್ತನೊಂದಿಗೆ ಸತ್ತು ಉಣಲ್ಪಟ್ಟು ಪುನರುತ್ಥಾನ ಹೊಂದೋದು. ಅಂದರೆ ನೀರಲ್ಲೇ ಮುಳುಗುವಾಗ ಆತನ ಜೊತೆ ನಾವು ಸಾಯ್ತೀವಿ, ನೀರು ಒಳಗಡೆ ಹೋಗುವಾಗ ಆತನೊಂದಿಗೆ ಊಣಲ್ಪಡ್ತೀವಿ. ಸತ್ತು ಊಣಲ್ಪಟ್ಟು ನೀರಿಂದ ಆಚೆ ಬರುವಾಗ ನಾವು ಹೊಸಬರಾಗಿ ಅಥವಾ ಆತನ ಪುನರುತ್ಥಾನದಲ್ಲಿ ನಾವು ಪಾಲುಗಾರರಾಗ್ತೀವಿ ಅಂತ ಒಂದು ಉಪದೇಶವನ್ನು ತರ್ತಾರೆ. ಆಮೇಲೆ ಸೊ ಈ ದೀಕ್ಷಾಸ್ನಾನ ಏರಿಯಾ ಎಸ್ಸೆನ್ಸ್ ಇಂದ ಬಂದಿರೋದು. ಸೊ ಇದು ತುಂಬಾ ಮುಖ್ಯವಾದ ಒಂದು ಕಾರ್ಯ. ಓಕೆ, ಸರಿ. ನೆಕ್ಸ್ಟ್ Tax Collector, ಸುಂಕದವನು ಅಥವಾ ಸುಂಕದವರು. ಈ Tax Collector ಅಂದ್ರೆ ಏನು? ಎಸ್ಪೆಷಲಿ ಈ ಟ್ಯಾಕ್ಸ್ ಕಲೆಕ್ಟರ್ನು ಕಂಡ್ರೆ ಯಾರಿಗೂ ಆಗ್ತಾ ಇರಲಿಲ್ಲ. ಒಬ್ಬ ಪಾಪಿಗಿಂತ ಮೋಸ ಮೋಸವಾದ ಜನರಾಗಿ ಏನ್ ಮಾಡ್ತಾ ಇದ್ರು ಅಂದ್ರೆ ಅಂಗೀಕರಿಸ್ತಾ ಇದ್ರು. ಜನರು ನೋಡ್ತಾ ಇರುವಾಗ ಈ ಈ ಈ ಸುಂಕದವರನ್ನು ಕಂಡ್ರೆ, ಪಾ ಇಂಥದವ್ರು ಪಾಪಿ, ಇವ್ರ ಜೊತೆ ಊಟ ತಿನ್ನೋದು, ನೀರು ಕುಡಿಯೋದು, ಅವ್ರ ಮನೆಗೆ ಹೋಗೋದೇ ಪಾಪಿ ಅಂತ. ಜಕ್ಕಾಯನ ಮನೆಗೆ ಯೇಸು ಸ್ವಾಮಿ ಹೋದಾಗ ಈ ಎಷ್ಟು ಕಮೆಂಟ್ ಹೊಡೆದ್ರು, ಪಾಪಿಯ ಮನೆಗೆ ನಿನ್ನ ನಿನ್ನ ಯಜಮಾನರು ಹೋಗ್ತಾ ಇದ್ದಾರೆ. ಮತ್ ಯಾಕಂದ್ರೆ ಆ ರೀತಿಯಲ್ಲಿ ಅವರಿದ್ರು. ಯಾಕೆ ಅವರನ್ನ ದ್ವೇಷಿಸ್ತಾ ಇದ್ರು? ಯಾಕೆ ಈ ಒಂದು ಸುಂಕದವರನ್ನ ಜನರು ದ್ವೇಷಿಸ್ತಾ ಇದ್ರು? ಯಾರು ಈ ಸುಂಕದವರು? ಸೊ ಅದ್ರ ಬಗ್ಗೆ ನಿಮ್ಗೆ ನಾನು ಕಲಿಸ್ಕೊಡ್ತೇನೆ. ಈಗ ಆ ಯೇಸು ಸ್ವಾಮಿಯ ಕಾಲದಲ್ಲಿ ರೋಮ್ ಸೂಪರ್ ಪವರ್ ಆಗಿತ್ತು. ಇಡೀ ಮೂರು ಖಂಡವನ್ನು ಆಳ್ವಿಕೆ ಮಾಡ್ತಾ ಇದ್ದ ಒಂದು ಸಾಮ್ರಾಜ್ಯ ರೋಮ್ ಸಾಮ್ರಾಜ್ಯ. ರೋಮ್ ಪಟ್ಟಣ ತುಂಬಾ ಚಿಕ್ಕದು, ದೊಡ್ಡದಲ್ಲ. ನೀವು ರೋಮ್ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಇಟಾಲಿಯಲ್ಲಿರೋ ರೋಮ್ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಜನರಿಲ್ಲ. ಆದ್ರೆ ಸೂಪರ್ ಪವರ್ ಆಗ್ಬಿಟ್ರು. ಈಗ ಎಲ್ಲಾ ತನ್ನ ಮೂರು ಖಂಡದಲ್ಲಿ ಇರುವ ಜನರ ಹತ್ರ ಸುಂಕವನ್ನು ವಸೂಲಿ ಮಾಡಕ್ಕೆ ಇವ್ರ ಹತ್ರ ಸಾಕಾಗ್ತಾ ಇರ್ಲಿಲ್ಲ, ಜನರು ಸಾಕಾಗ್ತಾ ಇಲ್ಲ. ಸ್ವಲ್ಪ ಜನರು ಇದ್ದಾರೆ ದೇಶದಲ್ಲಿ, ಎಲ್ರನ್ನೂ ಕಳ್ಸೋಕ್ಕೂ ಆಗಲ್ಲ. ಸೊ ಇವ್ರು ಏನ್ ಮಾಡ್ತಾರಂದ್ರೆ, ಈ ರೋಮನ್ಸ್ ಏನ್ ಪ್ಲಾನ್ ಮಾಡಿದ್ರು ಅಂದ್ರೆ, ಉದಾಹರಣೆ ಉದಾಹರಣೆ ಈಗ ಜಕ್ಕಾಯನು ಬಂದು ಯೆರಿಗೋ ಪಟ್ಟಣದವನು. ಅದಕ್ಕೆ ಉದಾಹರಣೆ ಹೇಳ್ತೇನೆ. ಈಗ ಯೆರಿಗೋ ಪಟ್ಟಣದಲ್ಲಿ ಈ ಜಕಾರ್ಯನು ಸುಂಕದವನು. ಈ ಯೆರಿಗೋ ಪಟ್ಟಣಕ್ಕೆ ಈ ರೋಮ್ ಅಧಿಕಾರಿ ಬಂದು ಈಗ ಒಂದು ವರ್ಷಕ್ಕೆ ಇಷ್ಟು ಒಂದ್ ಇಷ್ಟು ಸುಂಕ ಕಟ್ಟಬೇಕು ಅಂತ ಆರ್ಡರ್ ಮಾಡ್ತಾರೆ, ಅದಕ್ಕೆ ಆಜ್ಞೆ ಮಾಡ್ತಾರೆ. ಉದಾಹರಣೆ, ಒಂದು ಮನೆಗೆ ಸಾವಿರ ರೂಪಾಯಿ. ಉದಾಹರಣೆಗೆ ಒಂದು ವರ್ಷಕ್ಕೆ ಒಂದು ಮನೆಗೆ ಸಾವಿರ ರೂಪಾಯಿ ರೋಮ್ ಸರ್ಕಾರ ಕಟ್ಟಬೇಕು ಅಂತ ಆಜ್ಞೆ ಮಾಡ್ತಾರೆ. ಓಕೆ, ಈಗ ಆಜ್ಞೆ ಮಾಡಿದ ತಕ್ಷಣ ಒಂದು ಮನೆ, ಒಂದು ಊರಲ್ಲಿ ಎಷ್ಟು ಸಾವಿರಾರು ಮನೆ ಇರುತ್ತೆ. ಈಗ ಕೆಲವೊಬ್ರ ಹತ್ರ ದುಡ್ಡಿರುತ್ತೆ, ಕೆಲವೊಬ್ರ ಹತ್ರ ದುಡ್ಡು ಇರಲ್ಲ. ಆದ್ರೆ ಇವರು ಎಲ್ಲರ ಹತ್ರ ವಸೂಲಿ ಮಾಡಬೇಕು, ಮೂರು ಖಂಡದಲ್ಲಿರೋ ಎಲ್ಲರ ಹತ್ರನೂ ವಸೂಲಿ ಮಾಡಬೇಕು. ಈಗ ಇವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಓಕೆ, ಈ ಊರಿನ ಪರವಾಗಿ ಯಾರಾದ್ರೂ ಒಬ್ರು ಸುಂಕವನ್ನು ಕಟ್ಟಿ, ಒಂದು ಕುಟುಂಬಕ್ಕೆ ಸಾವಿರ ರೂಪಾಯಿ ಅಂತ ಈ ಊರಲ್ಲಿರುವ ಸಾವಿರ ಕುಟುಂಬಕ್ಕೆ ನೀವು ಸುಂಕವನ್ನು ಕಟ್ಟಿ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಊರಲ್ಲಿ ಯಜಮಾನ್ರುಗಳು ಶ್ರೀಮಂತರು ಇರ್ತಾ ಇದ್ರು. ಈಗ ಒಂದು ವೇಳೆ ಅಷ್ಟು ದುಡ್ಡಿದ್ರೆ ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ಸುಂಕವನ್ನು ಕಟ್ಬಿಟ್ಟು ಊರನ್ನು ಏನ್ ಮಾಡ್ತಾ ಇದ್ರು ಅಂದ್ರೆ ಊರಲ್ಲಿರುವ ಜನರ ಸುಂಕವನ್ನು ಇವ್ರು ತಗೊಂತ ಇದ್ರು. ಆದ್ರೆ ಒಂದು ವೇಳೆ ಅಷ್ಟು ದುಡ್ಡು ಇಲ್ಲ, ನಾನು ಈ ಕಡೆ ಭಾಗದಲ್ಲಿ ಇಷ್ಟು ಈ ನಮ್ಮ ಊರಿನ ಈ ಕಡೆ ಭಾಗದ ದಕ್ಷಿಣ ಭಾಗದಲ್ಲಿರುವ ಜನರ ಓಕೆ ಸುಂಕವನ್ನು ಕಟ್ಟಕ್ಕೆ ನನ್ನ ಹತ್ರ ಐತೆ ಸರ್ ಅಂತ ಹೇಳಿದಾಗ, ಸರಿ ಈ ಭಾಗವನ್ನು ನೀನ್ ತಗೋ, ಒಂದು ನೂರು ಕುಟುಂಬ ನೂರ ಐವತ್ತು ಕುಟುಂಬದ ಒಂದು ಸುಂಕವನ್ನು ನೀನು ನೀನು ಅಷ್ಟು ದುಡ್ಡನ್ನು ಕೊಟ್ಬಿಟ್ಟು ಅವ್ರ ಹತ್ರ ತಿಂಗಳು ತಿಂಗಳು ವಸೂಲಿ ಮಾಡ್ಕೊಳ್ಳೋದು. ನಾನು ದಕ್ಷಿಣ ಭಾಗದಲ್ಲಿ. ಇನ್ನೊಬ್ರು ಹೇಳ್ತಾರೆ ನಾನು ಉತ್ತರ ಭಾಗ ಉತ್ತರ ಉತ್ತರ ಭಾಗದಲ್ಲಿ ಒಂದು ಇನ್ನೂರು ಕುಟುಂಬ ಸರ್ ನಾನು ಕಟ್ತೇನೆ. ಅದೇ ರೀತಿಯಲ್ಲಿ ಈ ರೋಮ್ರು ಏನ್ ರೋಮ ರೋಮ ಸರ್ಕಾರ ಏನ್ ಮಾಡ್ತಾ ಇತ್ತು ಅಂದ್ರೆ, ಸರಿ ಈಗ ಯಾರೆಲ್ಲ ಆ ತರ ಎಕ್ಸ್ಕ್ಯೂಸ್ ಮೀ ಯಾರೆಲ್ಲ ಆ ತರ ಮುಂದೆ ಬಂದು ಜನರಿಗಾಗಿ ಸುಂಕವನ್ನು ಕಟ್ಟುತ್ತಾರೋ ಅವ್ರಿಗೆ ಎರಡು ಬೆನಿಫಿಟ್ ಇರ್ತಾ ಇತ್ತು, ಟೂ ಬೆನಿಫಿಟ್ಸ್. ಒಂದು, ಅವರು ಸುಂಕವನ್ನು ಕಟ್ಟೋದು ಬೇಡ, okay, they don't need to pay the tax, ಅವರು ಸುಂಕವನ್ನು ಕಟ್ಟೋದು ಬೇಡ, ಒಂದು ಟ್ಯಾಕ್ಸ್ ಬೆನಿಫಿಟ್. ಎರಡು, ರೋಮ ಸರ್ಕಾರದಿಂದ ಅವ್ರಿಗೊಂದು ರೋಮ್ ಸಿಟಿ ಸಿಟಿಸನ್ಶಿಪ್ ಸಿಗುತ್ತೆ, ಸಿಟಿಸನ್ಶಿಪ್ಪು ಪ್ರಜತ್ವ ಸಿಗುತ್ತೆ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ಎಷ್ಟೋ ದುಡ್ಡು ಕೊಡಬೇಕು ಆ ಕಾಲದಲ್ಲಿ ಒಂದು ಸಿಟಿಸನ್ಶಿಪ್ ಸಿಗೋಕ್ಕೆ. ಮತ್ತೆ ಅವರು ತಿಂಗಳು ತಿಂಗಳು ಏನ್ ಮಾಡ್ಬೋದು ಅಂದ್ರೆ ಜನರಿಂದ ವಸೂಲಿ ಮಾಡ್ಕೊಳ್ಬಹುದು. ಈಗ ತಿಂಗಳಿಗೆ ನೂರು ರೂಪಾಯಿ ಅಂದ್ರೆ ಹನ್ನೆರಡು ತಿಂಗಳಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ಇವ್ರು ಕಟ್ಟಿದ್ದು ಸಾವಿರ ರೂಪಾಯಿ. ಸೊ ಒಂದು ಕುಟುಂಬದ ಮೇಲೆ ಇನ್ನೂರು ರೂಪಾಯಿ ಅವ್ರಿಗೆ ಲಾಭನೂ ಬರುತ್ತೆ. ಸೊ ಇಂಥ ಬೆನಿಫಿಟ್ಸ್ ಇತ್ತು ಈ ಟ್ಯಾಕ್ಸ್ ಕಲೆಕ್ಟರ್ಗೆ. ಓಕೆ, ಅರ್ಥ ಆಗಿರುತ್ತೆ ಅನ್ಸುತ್ತೆ. ಓಕೆ, ಈಗ ಯೇಸು ಸ್ವಾಮಿ ಮತ್ತಾಯನನ್ನು ಕರೆಯುವಾಗ ಅವ್ರ ಆಫೀಸಲ್ಲಿ ಇದ್ರು. ಈ ಅವ್ರ ಟೇಬಲ್ ಹಾಕಿ ಅವರದ್ದು ಸುಂಕದ ಒಂದು ಆಫೀಸಲ್ಲಿ ಕೂತ್ಕೊಂಡಿದ್ರು. ಯೇಸು ಸ್ವಾಮಿ ಕರೀತಾರೆ, ಎಲ್ಲ ಬಿಟ್ಬಿಟ್ಟು ಬರ್ತಾರೆ. ಎಸ್, ಈಗ ಈ ಸುಂಕದವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಓಕೆ, ಈಗ ದಕ್ಷಿಣ ಭಾಗ, ಉತ್ತರ ಭಾಗ, ಪಶ್ಚಿಮ ಭಾಗ ಒಬ್ಬೊಬ್ಬರು ಕಟ್ಟಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ನಾಲ್ಕು ಜನನು ಒಂದು ಆಫೀಸ್ ಹಾಕಿ ಟೇಬಲ್ ಹಾಕಿ ಕುತ್ಕೊಂಡ್ ಬರ್ತಾ ಇದ್ರು. ಬ್ರದರ್ಸ್, ನಾವು ಇವತ್ತು ನಾವು ಕಲೆಕ್ಟ್ ಮಾಡೋಣ ಅಂತ. ಈಗ ಉದಾಹರಣೆ, ಆ ಕಡೆಗೆ ಊರ ಬಾಗಿಲ ಹತ್ರ ಕುತ್ಕೊಂತಾರೆ, ಕಾಮನ್ ಆಗಿ ಊರ ಬಾಗಿಲ ಹತ್ರ ಕುತ್ಕೊಂತಾರೆ. ಒಬ್ಬ ವ್ಯಕ್ತಿ ಹೋಗುವಾಗ ಈ ಸುಂಕದವನ್ ಕರೀತಾನೆ, ಏ ಬಾಯಿಲೆ, ಏ ಬಾಯಿಲೆ. ಅವನ್ ಬಂದಾಗ, ಎಲ್ಲಿ ನಿನ್ ಸುಂಕ, ವೇರ್ ಟ್ಯಾಕ್ಸ್? ಸರ್, ನಾನು ಮುಂದಿನ ವಾರ ಕೊಡ್ತೀನಿ ಸರ್. ಓಕೆ, ಸೊ ಮುಂದಿನ ವಾರ ಅವ್ನು ಕರೀತಾನೆ, ಎಲ್ಲ ಅವ್ನು ಬಂದ್ಬಿಟ್ಟು ತಗೊಳ್ಳಿ ಸರ್ ಈ ತಿಂಗಳದ್ದು ನೂರು ರೂಪಾಯಿ ಅಂತ. ಸೊ ಅವ್ರು ಮುಂದೆನೆ ಏನ್ ಮಾಡ್ತಾರೆ ಅಂದ್ರೆ, ಓಕೆ ಉದಾಹರಣೆ ಅರುಣ್ ಬ್ರದರ್, ಅರುಣ್ ಅಂತ ಅಂದ್ಬಿಟ್ಟು ನೂರು ರೂಪಾಯಿ ಸೆಪ್ಟೆಂಬರ್ ತಿಂಗಳು ಯಾಕೆ ಬರೆದು ಬಿಡ್ತಾ ಇದ್ರು. ಈಗ ಒಂದು ವಾರ ಆದ್ಮೇಲೆ ಆ ವ್ಯಕ್ತಿ ಹಿಂಗ್ ಹೋಗುವಾಗ ತಿರ್ಗಾ ಕರೀತಾನೆ, ಏಯ್ ಬಾರೋ ಇಲ್ಲಿ ಅಂತ. ಎಲ್ಲೋ ನೀನು ಸುಂ ಎಲ್ಲೋ ನಿನ್ನ ಸುಂಕ ಸುಂಕವನ್ನು ಕಟ್ಟು ಅಂತ. ಸರ್ ಹೋದ ವಾರನೇ ಕಟ್ಟಿದ್ದೀನಿ ಸರ್, ತಿರ್ಗಾ ಕೇಳ್ತಾ ಇದ್ದೀರಾ, ಬಾ ಇಲ್ಲಿ ಅಂತ ಪುಸ್ತಕವನ್ನು ತೋರಿಸಿದಾಗ ಅವನ ಹೆಸರನ್ನು ಅಳಿಸ್ಬಿಡ್ತಾ ಇದ್ದ, ಹೆಸರನ್ನು ಅಳಿಸ್ಬಿಡ್ತಾ ಇದ್ದ. ಎಲ್ಲೋ ನಿನ್ನ ಹೆಸರೇ ಇಲ್ಲ, ನೀನ್ ಕಟ್ಟಿದ್ದು ಹೋದ್ ತಿಂಗಳದ್ದು ಆಗಸ್ಟ್ದು ನೀನ್ ಕಟ್ಟಿರೋದು, ಈ ತಿಂಗಳದ್ದು ನೀನ್ ಕಟ್ಟಿಲ್ಲ ಅಂತ. ಸರ್ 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 ನಾನು ಕೊಡ್ತೀನಿ ಸರ್ ಅಂತ ಮುಂದಿನ ವಾರ ಇವ್ನು ಬಂದ್ಬಿಟ್ಟು ಕೊಡ್ತಾನೆ. ಈಗ ತಿರ್ಗಾ ಇನ್ನೊಂದು ವಾರ ಆದ್ಮೇಲೆ ತಿರ್ಗಾ ಕರೆಯೋದು, ಇವನ್ ಗೊತ್ತಾಯ್ತಲ್ವಾ, ಓ ಈ ನನ್ ಮಗ ಓಕೆ ಗದರಿಸಿದ್ರೆ ಕೊಟ್ಬಿಡ್ತಾನೆ, ಇವ್ನ್ ಗದರಿಸಿದ್ರೆ ಕೊಟ್ಬಿಡ್ತಾನೆ ಅಂತ ಇವನ್ ಏನ್ ಮಾಡ್ತಾನೆ, ಹಂಗೆ ವಸೂಲಿ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಈಗ ಇವನು ಏನು ಮಾಡ್ ಮಾತಾಡಂಗೆ ಯಾರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡೋದು? ರೋಮ್ ಅಧಿಕಾರಿಗೆ ಕಂಪ್ಲೇಂಟ್ ಮಾಡಿದ್ರೆ ಕೇಳ್ತಾರ? ಕೇಳಲ್ಲ. ಯಾಕಂದ್ರೆ ಅಧಿಕಾರವು ರೋಮ್ ಅಧಿಕಾರಿ, ಯಾಕಂದ್ರೆ ಇವನ್ ಇವ್ ಜನರಿಗೋಸ್ಕರ ಸುಂಕವನ್ನು ಕಟ್ಟಿದ್ದಾನೆ, ರೋಮ್ ಅಧಿಕಾರಿ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಅದೇ ರೀತಿಯಲ್ಲಿ ಅನ್ಯಾಯವಾಗಿ ಅನೇಕರಿಂದ ಇವ್ರು ಏನ್ ಮಾಡ್ತಾ ಇದ್ರು, ದುಡ್ಡುಗಳನ್ನು ಕಿತ್ಕೊಂತ ಇದ್ರು. ಅದಕ್ಕೆ ಈ ಸುಂಕದವ್ರನ್ನ ಕಂಡ್ರೆ ಜನರಿಗೆ ಇಷ್ಟ ಆಗ್ಲಿಲ್ಲ.